Praise Lord ಎಲ್ಲರಿಗೂ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಟೂ ಮಂತ್ಸ್ ಮುಂಚೆ ನಾನು M E T exam attempt ಮಾಡಿದ್ದೆ. ಆ, ಹೋಗುವ ಮುಂಚೆ ನಾನು ದೇವರಿಗೆ ಹೇಳಿದೆ, ನಿನ್ನ ಚಿತ್ತವಾದರೆ ನನಗೆ ಸಿಗಲಿ ಅಂತ. ಮತ್ತೆ ಎಕ್ಸಾಮ್ ಎಲ್ಲ ಆಯಿತು. ನನಗೆ ಇಮೇಲ್ ಬಂತು, ಇನ್ನು ಕೌನ್ಸಿಲಿಂಗ್ ಸ್ಟಾರ್ಟ್ ಆಗ್ತದೆ, ಮೂರು ರೌಂಡ್ ಕೌನ್ಸಿಲಿಂಗ್ ಇರ್ತದೆ, ಯಾವುದ್ರಲ್ಲಿ ಸಹ ನಿಮಗೆ ಸಿಗುವ ಚಾನ್ಸಸ್ ಉಂಟು. ಸೊ ಫಸ್ಟ್ ಕೌನ್ಸಿಲಿಂಗ್ ಆಯಿತು, ಸಿಗಲಿಲ್ಲ ಸೀಟ್. ಸೆಕೆಂಡ್ ಕೌನ್ಸಿಲಿಂಗ್ ಸಹ ಆಯಿತು, ಅದರಲ್ಲಿ ಸಹ ಸಿಗಲಿಲ್ಲ. ಸೊ ನಾನು ಎನಿಸ್ಕೊಂಡೆ, ಇನ್ನು ಥರ್ಡ್ ರೌಂಡಲ್ಲಿ ಸಿಗ್ಬೋದಾ ಇಲ್ಲ, ಫುಲ್ ಹೋಪ್ ಕಳೆದುಕೊಂಡಿದ್ದೆ. ಥರ್ಡ್ ಕೌನ್ಸಿಲಿಂಗ್ ಸೆಕೆಂಡ್ ಜುಲೈಗೆ ಇತ್ತು. ಏಯ್ಟ್ ಓ ಕ್ಲಾಕಿಂದ ನೈಟ್ ಸ್ಟಾರ್ಟ್ ಆಗ್ ಆಗಿತ್ತು. ಯಾವಾಗ ಸಹ ಬರುವ ಚಾನ್ಸ್ ಇತ್ತು. ನಾನು ಏಯ್ಟ್ ಓ ಕ್ಲಾಕಿಗೆ ಒಮ್ಮೆನೆ ಬರುವುದಿಲ್ಲ ಅಂತ ನೈನ್ ಓ ಕ್ಲಾಕಿಗೆ ವೇಟ್ ಮಾಡಿದೆ. ನೈನ್ ಓ ಕ್ಲಾಕಿಗೆ ಸಹ ಬರಲಿಲ್ಲ. ಹಾಗೆ ಟೆನ್ ಓ ಕ್ಲಾಕ್ ತನಕ ವೇಟ್ ಮಾಡಿದೆ, ಆವಾಗ ಸಹ ಬರಲಿಲ್ಲ. ಸೊ ನಾಳೆ ಬರ್ಬೋದು, ನನ್ನ ಫ್ರೆಂಡ್ಸ್ ಹೇಳಿದ್ರು, ಟೈಮ್ ತಗೊಳ್ತದೆ, ಎರಡು ದಿವಸ ಆದ್ಮೇಲೆ ಸಹ ಬರ್ಬೋದು ಅಂತ. ಸೊ ನಾನು ವೇಟ್ ಮಾಡ್ತಿದ್ದೆ. ಸೊ ಥರ್ಡ್ ಜುಲೈಗೆ ಬೆಳಿಗ್ಗೆ ಅಮ್ಮ ನನ್ನ ಕಾಲ್ ಮಾಡಿದ್ರು ಅವರಿಗೆ, ಇ- ಎಂತಕ್ಕೆ ಇನ್ನೂ ಸಹ ಬರಲಿಲ್ಲ, ಥರ್ಡ್ ರೌಂಡ್ ನಿನ್ನೆನೆ ಆಯ್ತಲ್ಲ, ಶುರು ಆಯ್ತಲ್ಲ, ಯಾಕೆ ಇನ್ನೂ ಸಹ ಬರಲಿಲ್ಲ? ಸೊ ಅವರು ಹೇಳಿದ್ರು, ಒನ್ ನೈಂಟಿ ಮಾರ್ಕ್ಸ್ ತೆಗೆದವರಿಗೆ ತನಕ ಮಾತ್ರ ಕನ್ಸಿಡರ್ ಮಾಡ್ತಾರೆ. ನನ್ನದು ಆ್ಯಕ್ಚುಲಿ ಒನ್ ನೈಂಟಿ ಫೈವ್ ಇತ್ತು. ಸೊ ಆವಾಗ ನಾನು ಎನಿಸ್ಕೊಂಡೆ, ಆ ಒನ್ ನೈಂಟಿ ತನಕ ಮಾತ್ರವ ದೇವ, ಒನ್ ನಾನು ಒನ್ ನೈಂಟಿ ಫೈವ್ ತೆಗೆದು ಆಲ್ಮೋಸ್ಟ್ ರೀಚ್ ಆಗಿ ನನಗೆ ಸೀಟ್ ಸಿಗ್ಲಿಲ್ಲಲ್ಲ. ಸೊ ಆವಾಗ ನಾನು ತುಂಬ ನಿರೀಕ್ಷೆಯನ್ನು ಕಳೆದುಕೊಂಡೆ, ಆ್ಯಕ್ಚುಲಿ ಹೋಪನ್ನೇ ಬಿಟ್ಟು ಬಿಟ್ಟೆ, ಇನ್ನು ಇರಲಿ. ಮತ್ತೆ ಪ್ರೇಯರ್ ಮಾಡಿದೆ, ಆ, ತುಂಬ ದೇವರ ಸನ್ನಿಧಾನದಲ್ಲಿ ಕೂಗಿ ತುಂಬ ಪ್ರೇಯರ್ ಮಾಡಿದೆ. ಆ, ಯಾಕೆ ದೇವ, ನಾನು ಆಲ್ಮೋಸ್ಟ್ ಬಂದಿದ್ದೆ ಅಲ್ಲ, ಯಾಕೆ ಸಿಗ್ಲಿಲ್ಲ? ಏನಾದರೂ ಆಗಲಿ, ನನ್ನ ಜೀವಿತದಲ್ಲಿ ನಿನ್ನ ಚಿತ್ತ ಮಾತ್ರ ಆಗಲಿ, ನಿನ್ನ ಮೇಲೆ ಭರವಸೆ ಇಟ್ಟು ಆ, ನಿನ್ನದೇ whatever your plans are, ಅದೇ ನನ್ನ ಲೈಫಿಗೆ ಬೆಸ್ಟ್ ಅಂತ ಎಣಿಸ್ಕೊಂಡು ಆ, ನಾನಿದ್ದೆ. ಸೊ ಮತ್ತೆ ಆ, ಆವಾಗ ಹೋಪ್ ಕಳೆದುಕೊಂಡಾದ್ಮೇಲೆ ನಾನಿನ್ನು ಫಾದರ್ ಮುಲ್ಲರ್ಸಿಗೆ ಟ್ರೈ ಮಾಡುವ ಆ, ಅಂತ ಅಲ್ಲೇ ಅಮ್ಮನಿಗೆ ಎಲ್ಲ ಹೇಳಿದೆ, ಇನ್ನು ಅಮ್ಮ ಸಿಗುದು ಡೌಟ್ ಅಂತ. ಬಟ್ ಸಂಜೆ ನನಗೆ ಆ ಅದ್ಭುತ ರೀತಿಯಲ್ಲಿ ಏಳು ನಲವತ್ತೇಳಿಗೆ ಇಮೇಲ್ ಬಂತು, ನೀನು ಸೆಲೆಕ್ಟ್ ಆಗಿದೆ ಅಂತ. ನಾನು ಬರುವ ಎಲ್ಲ ಮಕ್ಕಳಿಗೆ ಅದೇ ಎನ್ಕರೇಜ್ ಮಾಡುದು, ಏನಾದ್ರೆ ಆಗ್ಲಿ, ಆದ್ರೆ ದೇವರದಲ್ಲಿ ಭರವಸೆ ಇಡಿ, ಯಾವತ್ತೂ ಹೋಪನ್ನು ಕಳೆದುಕೊಳ್ಳಬೇಡಿ. ಮತ್ತೆ ನನಗೋಸ್ಕರ ಪ್ರಾರ್ಥನೆ ಮಾಡಿದೆ ಎಲಿಸ್ ಆಂಟಿಗಾಗ್ಲಿ, ಪಾಸ್ಟರಿಗಾಗ್ಲಿ, ನನ್ನ ಡಿ ಜಿ ಎಂ ಫ್ಯಾಮಿಲಿಗೆ ಎಲ್ಲರಿಗೆ, ನನಗೆ ಆವಾಗ ಎನ್ಕರೇಜ್ ಮಾಡಿದವರಿಗೆ ಎಲ್ಲರಿಗೆ ನಾನು ತುಂಬಾ thank you ಹೇಳ್ತೇನೆ. ಮತ್ತೆ ಈ ಸಾಕ್ಷಿಯ ಮೂಲಕ ದೇವರ ನಮಗೆ ಮಹಿಮೆಯಾಗಿದೆ.